ಪರಮ ಪೂಜ್ಯ ಕಾವಂದರು ಹಾಗೂ ಮಾತೃಶ್ರೀ ಅಮ್ಮನವರ ಆಶೀರ್ವಾದವನ್ನ ಬೇಡಿಕೊಳ್ಳುತ್ತಾ, ಈ ದಿನ ಈಗಾಗಲೇ ನಿಮ್ಗೆಲ್ಲರಿಗೆ ತಿಳಿಸಿರುವ ಹಾಗೆ ನಮ್ಮ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯಲ್ಲಿರುವಂತಹ ಮಹಿಳಾ ಜ್ಞಾನ ವಿಕಾಸ ಕಾರ್ಯಕ್ರಮದ ಅಡಿಯಲ್ಲಿ ಜ್ಞಾನ ವಿಕಾಸ ಕೇಂದ್ರದ ವಾರ್ಷಿಕೋತ್ಸವ ಹಾಗೆ ಸತತ 90 ದಿನಗಳ ಟೈಲರಿಂಗ್ ತರಬೇತಿಯನ್ನ ಪಡೆದಂತಹ ಶಿಬಿರಾರ್ಥಿಗಳಿಗೆ ಪ್ರಮಾಣ ಪತ್ರ ವಿತರಣಾ ಕಾರ್ಯಕ್ರಮ. ಹಾಗೆ ಈ ಸುಸಂದರ್ಭದಲ್ಲಿ ನಮ್ಮವರೆಲ್ಲರ ಆರೋಗ್ಯವನ್ನ ಚೆನ್ನಾಗಿ ಕಾಪಾಡಿಕೊಳ್ಳಿ ಅನ್ನುವಂತಹ ಕಾರಣಕ್ಕಾಗಿ ವಿಶೇಷವಾಗಿ ನಮ್ಮ ಸಿದ್ದರಾಮೇಶ್ವರ ಕಣ್ಣಿನ ಹಾಸ್ಪಿಟ್ಲು, ಸೊ ಇವರು ನಮ್ಮ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಆರೋಗ್ಯ ರಕ್ಷಾ ಸಂಪೂರ್ಣ ಸುರಕ್ಷಾ ಕಾರ್ಯಕ್ರಮದ ಅಡಿಯಲ್ಲಿ ಈ ಹಾಸ್ಪಿಟಲ್ ನೋಂದಾವಣೆ ಇದೆ. ಕಾರ್ಡ್ ಇದ್ದವರು ಈ ಆಸ್ಪತ್ರೆಗೆ ಹೋಗಿ ಚಿಕಿತ್ಸೆಯನ್ನ ಪಡ್ಕೊಂಡ್ರೆ ಕಾರ್ಡ್ ಅಲ್ಲಿ ಫ್ರೀಯಾಗಿ ಟ್ರೀಟ್ಮೆಂಟ್ ಅನ್ನ ಪಡಿಬಹುದು. ಸೊ ಒಂದು ವಿಚಾರ. ಇನ್ನೊಂದು, ಈ ಕಾರ್ಡ್ ಈ ಹಾಸ್ಪಿಟಲ್ ಈಗ ಇವತ್ತೇನ್ ತಪಾಸಣೆಗೆ ಬಂದಿದಾರಲ್ಲ, ಸೊ ಈ ಶಿಬಿರದಲ್ಲಿ ಯಾರು ತಪಾಸಣೆಯನ್ನ ಮಾಡಿಸ್ಕೊಳ್ತಾರೋ, ಉದಾಹರಣೆಗೆ ಯಾರಿಗಾದ್ರೂ ಕಣ್ಣಿನ ಆಪರೇಷನ್ ಇದೆ ಅಥವಾ ಬೇರೆ ಏನಾದ್ರೂ ಸಮಸ್ಯೆ ಇದೆ ಅಂತ ಹೇಳಿ ಗೊತ್ತಾದ್ರೆ, ಸೊ ಆ ಸಮಸ್ಯೆಗೆ ಈಗ ಒಂದು ಆಪರೇಷನ್, ನಾರ್ಮಲ್ ಆಪರೇಷನ್ ಹೋದ್ರೆ 15-20 ಸಾವಿರ ಖರ್ಚಾಗ್ತದೆ. ಸೊ ಇದನ್ನ ಕನ್ಸೆಷನ್ ರೇಟ್ ಅಲ್ಲಿ 5-6ರಿಂದ 7 ಸಾವಿರದ ಒಳಗಡೆ ನಿಮ್ಗೆ ಮಾಡಿಕೊಡುವಂತಹ ಒಂದು ಒಪ್ಪಂದದಲ್ಲಿ ಅವರು ಇವತ್ತು ಈ ಒಂದು ವಿಶೇಷ ಶಿಬಿರವನ್ನ ಇಲ್ಲಿ ಆಯೋಜನೆ ಮಾಡಿದ್ದಾರೆ. ಸೊ ಈಗ ನೀವು ಮತ್ತೆ ನಿಮ್ಮ ಮನೆಯವರು ಯಾರಾದ್ರೂ ಮತ್ತೆ ಬರೋರಿದ್ರೆ ದಯಮಾಡಿ ಎಲ್ಲರನ್ನ ಕರೆಸಿದ್ರೆ ಇದರ ಸದುಪಯೋಗವನ್ನು ಅವರು ಪಡೆದುಕೊಳ್ಳಿಕ್ಕೆ ಸಹಕಾರಿಯಾಗತ್ತೆ ಅಂತ ಹೇಳ್ತಾ, ಇನ್ನೊಂದು ವಿಶ್ವಚೇತನ ಆಯುರ್ವೇದಿಕ್ ಹಾಸ್ಪಿಟಲ್, ಇವರು ಕೂಡ ನಮ್ಮ ಧರ್ಮಸ್ಥಳ ಸಂಸ್ಥೆಯೊಂದಿಗೆ ಟೈಅಪ್ ಇದೆ. ಈ ಸಂಸ್ಥೆ ಇಲ್ಲಿ ಕೂಡ ಎಲ್ಲಾ ರೀತಿಯಾದಂತಹ ಅನುವಂಶೀಯವಾಗಿ ಬರುವಂತಹ ಚರ್ಮ ರೋಗಗಳಿರ್ಬೋದು ಅಥವಾ ಇನ್ನಿತರ ಯಾವುದೇ ರೀತಿಯಾದಂತಹ ಡಿಸೀಸಸ್ ಇದ್ರೂ ಕೂಡ ಆಯುರ್ವೇದಿಕ್ ಆಗಿ, ಅಂದ್ರೆ ಇಂಗ್ಲಿಷ್ ಮೆಡಿಸಿನ್ ಅಲ್ಲ, ಆಯುರ್ವೇದದಲ್ಲಿ ಅದಕ್ಕೆ ಸಂಪೂರ್ಣ ಚಿಕಿತ್ಸೆ ಕೊಡುವಂತಹ ಒಂದು ವಿಶಿಷ್ಟವಾದಂತಹ ಒಂದು ಹಾಸ್ಪಿಟಲ್ ನಮ್ಮ ರಾಮ ಮಂದಿರದ ಹತ್ರ ಇದೆ, ವಿಶ್ವಚೇತನ ಆಯುರ್ವೇದಿಕ್ ಹಾಸ್ಪಿಟಲ್ ಅಂತ. ಇವರು ನಮ್ಮ ತಾಲೂಕಲ್ಲಿ ತುಂಬಾ ಕಡೆಯಲ್ಲಿ ಕ್ಯಾಂಪ್ಗಳನ್ನ ಮಾಡಿ ತುಂಬಾ ಜನರಿಗೆ ಇದರ ಸದುಪಯೋಗ ಸಿಕ್ಕಿದೆ. ಸೊ ಅದಕ್ಕೆ ಸಂಬಂಧಪಟ್ಟ ಸತೀಶ್ ಪಾಟೀಲ್ ಸರ್ ಕೂಡ ಇವತ್ತು ನಮ್ಮ ಜೊತೆ ಇದ್ದಾರೆ. ಸೊ ಇದೆಲ್ಲ ಕಾರ್ಯಕ್ರಮದ ಸದುಪಯೋಗವನ್ನ ನೀವೆಲ್ಲರೂ ಪಡ್ಕೊಳ್ಳಿ ಅಂತ ಹೇಳ್ತಾ, ಈ ಕಾರ್ಯಕ್ರಮಕ್ಕೆ ನಾವು ಕಾರ್ಪೊರೇಟರ್ ಅವರನ್ನ ಇನ್ವೈಟ್ ಮಾಡಿದ್ವಿ. ಸೊ ಅನಿವಾರ್ಯ ಕಾರಣದಿಂದಾಗಿ ಅವರು ಬರ್ಲಿಲ್ಲ. ಒಂದ್ ನಿಮಿಷ, ಕಣ್ಣಿನ ತಪಾಸಣೆಯನ್ನ ಒಂದೆರಡು ಸೆಕೆಂಡ್ ನಿಲ್ಲಿಸ್ತೇವೆ, ಒಂದೆರಡು ನಿಮಿಷ ಕೂತ್ಕೊಳ್ಳಿಕ್ಕೆ. ಇನಾಗ್ರೇಷನ್ ಆದ್ಮೇಲೆ ಕಂಟಿನ್ಯೂ ಮಾಡೋಣ. ಒಂದೆರಡು ನಿಮಿಷ ನಿಲ್ಸ್ರಿ. ಹಾಗೆ ಈ ಕಾರ್ಯಕ್ರಮದ ಉದ್ಘಾಟನೆಯನ್ನ ಮಾಡಿ ನಮ್ಗೆ ಇಲ್ಲಿ ಸುಸಜ್ಜಿತವಾದಂತಹ ಸ್ಥಳಾವಕಾಶವನ್ನು ಮಾಡಿಕೊಟ್ಟಂತಹ ಸುರೇಶ್ ಅಣ್ಣನವರು ಈ ದೇವಸ್ಥಾನ ಕಮಿಟಿಯ ಅಧ್ಯಕ್ಷರಿದ್ದಾರೆ, ಅವರನ್ನ ಬರಮಾಡಿಕೊಳ್ತಾ, ಹಾಗೆ ನಮ್ಮ ಜ್ಞಾನ ವಿಕಾಸ ಕಾರ್ಯಕ್ರಮದ ಪ್ರಾದೇಶಿಕ ವಿಭಾಗದ ಯೋಜನಾಧಿಕಾರಿಗಳಾಗಿರುವಂತಹ ಶ್ರೀಮತಿ ಶಕುಂತಲಾ ಮೇಡಮ್ ಅವರನ್ನು ಕೂಡ ಈ ಕಾರ್ಯಕ್ರಮಕ್ಕೆ welcome ಮಾಡಿಕೊಳ್ತಾ, ಸತೀಶ್ ಪಾಟೀಲ್ ಸರ್ ಅವರನ್ನ, ನಾಯಕ್ ಸರ್ ಅವರನ್ನ, ಹಾಗೆ ನಮ್ಮ ಟೈಲರಿಂಗ್ ಟೀಚರ್ ನೀತಾ ಮೇಡಮ್ ಅವರನ್ನ, ಎಲ್ಲರನ್ನ ನಾನು ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ಕೊಳ್ತಾ ಮೊದಲಿಗೆ ಈ ಒಂದು ಸಭೆಯನ್ನ ಪ್ರಾರ್ಥನೆಯೊಂದಿಗೆ ಪ್ರಾರಂಭ ಮಾಡೋಣ. ಸೊ ಪ್ರಾರ್ಥನೆ ಅಂಬಿಕಾ ಇವರಿಂದ.
ಓಂ ಶ್ರೀ ಮಂಜುನಾಥಾಯ. ಬ್ರಹ್ಮಮುರಾರಿಸುರಾರ್ಚಿತಲಿಂಗಂ ನಿರ್ಮಲಭಾಷಿತಶೋಭಿತಲಿಂಗಂ ಬ್ರಹ್ಮಮುರಾರಿಸುರಾರ್ಚಿತಲಿಂಗಂ ನಿರ್ಮಲಭಾಷಿತಶೋಭಿತಲಿಂಗಂ ಜನ್ಮಜ ದುಃಖವಿನಾಶಕಲಿಂಗಂ ತತ್ಪ್ರಣಮಾಮಿ ಸದಾಶಿವಲಿಂಗಂ. ದೇವಮುನಿಪ್ರವರಾರ್ಚಿತಲಿಂಗಂ ಕಾಮದಹನ ಕರುಣಾಕರಲಿಂಗಂ ರಾವಣದರ್ಪವಿನಾಶನಲಿಂಗಂ ತತ್ಪ್ರಣಮಾಮಿ ಸದಾಶಿವಲಿಂಗಂ. ಸರ್ವಸುಗಂಧಸುಲೇಪಿತಲಿಂಗಂ ಬುದ್ಧಿವಿವರ್ಧನಕಾರಣಲಿಂಗಂ ಸಿದ್ಧಸುರಾಸುರವಂದಿತಲಿಂಗಂ ತತ್ಪ್ರಣಮಾಮಿ ಸದಾಶಿವಲಿಂಗಂ. ಕನಕಮಹಾಮಣಿಭೂಷಿತಲಿಂಗಂ ಫಣಿಪತಿವೇಷ್ಟಿತಶೋಭಿತಲಿಂಗಂ ದಕ್ಷಸುಯಜ್ಞವಿನಾಶನಲಿಂಗಂ ತತ್ಪ್ರಣಮಾಮಿ ಸದಾಶಿವಲಿಂಗಂ. ಕುಂಕುಮಚಂದನಲೇಪಿತಲಿಂಗಂ ಪಂಕಜಹಾರಸುಶೋಭಿತಲಿಂಗಂ ಸಂಚಿತಪಾಪವಿನಾಶನಲಿಂಗಂ ತತ್ಪ್ರಣಮಾಮಿ ಸದಾಶಿವಲಿಂಗಂ. ದೇವಗಣಾರ್ಚಿತಸೇವಿತಲಿಂಗಂ ಭಾವೈ ಭಕ್ತಿರಿವೇವ ಚ ಲಿಂಗಂ ದಿನಕರಕೋಟಿಪ್ರಭಾಕರಲಿಂಗಂ ತತ್ಪ್ರಣಮಾಮಿ ಸದಾಶಿವಲಿಂಗಂ. ಅಷ್ಟದಳೋಪರಿವೇಷ್ಟಿತಲಿಂಗಂ ಸರ್ವಸಮುದ್ಭವಕಾರಣಲಿಂಗಂ ಅಷ್ಟದರಿದ್ರವಿನಾಶನಲಿಂಗಂ ತತ್ಪ್ರಣಮಾಮಿ ಸದಾಶಿವಲಿಂಗಂ. ಸುರವರಸುರವರಪೂಜಿತಲಿಂಗಂ ಸುರವರಪುಷ್ಪಸದಾರ್ಚಿತಲಿಂಗಂ ಪರಮಪರಂ ಪರಂ ಪರಮಾತ್ಮಕಲಿಂಗಂ ತತ್ಪ್ರಣಮಾಮಿ ಸದಾಶಿವಲಿಂಗಂ. ಬ್ರಹ್ಮಮುರಾರಿಸುರಾರ್ಚಿತಲಿಂಗಂ ನಿರ್ಮಲಭಾಷಿತಶೋಭಿತಲಿಂಗಂ.
ಲಿಂಗಾಷ್ಟಕಮಿದಂ ಪುಣ್ಯಂ ಯೇ ಪಠೇ ಶಿವಸನ್ನಿಧೌ ಶಿವಲೋಕಮವಾಪ್ನೋತಿ ಶಿವನೇ ಸಹ ಮೋದತೆ. ಧನ್ಯವಾದ.